ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಚಾಮರಾಜನಗರದಿಂದ ಪವಿತ್ರ ಮಕ್ಕಾ ಹಾಗೂ ಮದೀನಾ ಯಾತ್ರಾ ಸ್ಥಳಕ್ಕೆ ಕರೆದುಕೊಂಡು ಬಂದ ಅರ್ ರಿಫಾ ಎಂಬ ಟ್ರಾವೆಲ್ಸ್ನೊಂದಿಗೆ ಸುಮಾರು ನಲವತ್ತೊಂದು ಜನ ನಿಯೋಗ ಮೆಕ್ಕದಲ್ಲಿ ಮೊಕಾಂ ಹೂಡಿದ್ದಾರೆ. ಎಲ್ಲ ಯಾತ್ರಿಗಳಿಗೆ ದಿನನಿತ್ಯ ಮೂರು ಹೊತ್ತು ಊಟ ವ್ಯವಸ್ಥೆ, ಉಳಿದುಕೊಳ್ಳಲು ಕೊಠಡಿಗಳ ವ್ಯವಸ್ಥೆ ಉತ್ತಮವಾಗಿದೆ. ಈ ಸಂದರ್ಭದಲ್ಲಿ ಮೆಕ್ಕ ಜಿಲ್ಲೆಯ ಸುಲಾ ಹುದೇಬಿಯ ಹೆಸರಿನ ಒಂಟೆಗಳ ಮಾರುಕಟ್ಟೆಗೆ ಪ್ರವಾಸ ಕೈಗೊಂಡಿದ್ದರು. ಒಂಟೆಗಳನ್ನು ವೀಕ್ಷಣೆ ಮಾಡಿದ ನಿಯೋಗ ಸುರಾ ಹುಬೇದಿಯ ಸ್ಥಳ ತೈಫ್ ಸಿಟಿಯ ಹಜ್ರತ್ ಅಬ್ದುಲ್ಲಾ ಬಿನ್ ಅಬ್ಬಾಸ್ ಮಸೀದಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿದರು. ಬಳಿಕ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತೈಫ್ ಜನರನ್ನು ಇಸ್ಲಾಂ ಪ್ರಚಾರ ಮಾಡಲು ಆಗಮಿಸಿದ ಸಂದರ್ಭದಲ್ಲಿ ಸ್ಥಳೀಯ ಜನರು ಅವರನ್ನು ನಿಂದಿಸಿ ಹಲ್ಲೆ ಮಾಡಿದ್ದರಿಂದ ಉದಾಸಿಯಾಗಿ ಕುಳಿತಿದ್ದ ಸಂದರ್ಭದಲ್ಲಿ ಅದಾಸ್ ರಜಿಯಲ್ಲಾ ಅನ್ಹು ಅವರು ಪ್ರವಾದಿ ಮೊಹಮ್ಮದ್ ಅವರನ್ನು ಸಾಂತ್ವನ ಹೇಳಿ ದ್ರಾಕ್ಷಿ ನೀಡಿ ಉಪಚಾರ ಮಾಡಿದ ಪವಿತ್ರ ಸ್ಥಳ ಕೂಡ ವೀಕ್ಷಣೆ ಮಾಡಿದ ಯಾತ್ರಿಗಳು. ಅಂದಿನ ದಿನಗಳ ಪುರಾತನದ ಕಾಲದ ಕಟ್ಟಡಗಳ ಅವಶೇಷಗಳನ್ನು ಇಂದಿಗೂ ಕೂಡ ಅದೇ ರೀತಿಯಲ್ಲಿರುವುದನ್ನು ಕೂಡ ವೀಕ್ಷಣೆ ಮಾಡಿದ ಯಾತ್ರಿಗಳು.
यहाँ पर बैत हुई थी, इसकी आप ज़ियारत फरमाएं और उसके बाद दुआ मांगते हैं, वापस गाड़ी में चलते हैं।
O haldeyken artık saldıracaklar. Halid bin Velid de haber göndermiş Ebu Sufyan'a.
ये वो पुरानी दीवारें, ये अब्बासिया दौर की दीवारें, आज से सौ साल पुरानी।
Onlar da ayaklanmışlar. Bir harekat olsa buraya dalacaklar. O esnada Hazreti Osman Bir noktada Hazreti Osman geldi.
ये दरख्त वही है, ये जगह वही है, इसकी आप ज़ियारत फरमाएं।
Hazreti Osman geçti.
वक़िना अज़ाबन नार वअदखिलना जन्नत मअल अबरार या अज़ीज़ या गफ़्फ़ार या रब्बुल आलमीन। रब्बना ज़लमना अनफुसना। और इसके बराबर में ये कब्र मुबारक है हज़रत अब्दुल्ला इब्न अब्बास रज़ी अल्लाह। ये दीवार वाली दीवार वाली ये लाइब्रेरी है, ये मकतबा अब्दुल्ला इब्न अब्बास लिखा हुआ है। ये मेरा बंद है, बाहर तस्वीर लगी है, आप हाथ से कुरान पाक लिखा हुआ है। और ये दो कब्रिस्तान है, एक ये कब्रिस्तान है, ये कब्रिस्तान है, ये पुराना कब्रिस्तान है, ठीक है। और दूसरा उनके मकबरे को गाड़ी से दिखाएंगे। ये वॉशरूम है।